ಸಮಸ್ತ ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಒಬ್ಬರ ತೋಟದಲ್ಲಿ ಬಂದಿದ್ದೇವೆ. ಈ ತೋಟದನ್ನು ಆಲ್ರೆಡಿ ನಾವು ಒಂದು ಸಲ ರಿವ್ಯೂ ಕೂಡ ಮಾಡಿದ್ದೇವೆ. ಈ ತೋಟದಲ್ಲಿ ಹಸಿರೆಲೆ ಬಳ್ಳಿನ ಹಾಕಿದ್ರು.
ತೋಟಕ್ಕೆ ಹಾಕೋದಲ್ಲ, ಹಂಗಾಗಿ ಏನೂ ಆಗಲ್ಲ ಅದು.
ಕೆಲವರೆಲ್ಲ ತೂಕ ಮಾಡಿ ನೋಡ್ತಾರೆ, ಎಲ್ಲಿ ತೂಕ ಮಾಡಿ ನೋಡೋಕೆ?
ಇದನ್ನ ತೂಕ ಮಾಡ್ತಾರಾ ಹಸಿರು?
ಏ ಬಿಡ ಮಾರ್ಯ, ತೋಟಕ್ಕೆ ಹಾಕಿರೋದು ಅದೇನು ತೂಕ ಮಾಡಕ್ ಹೋಗ್ಬೇಕು ಮತ್ತೆ ಮಾಡ.
ಅದು ಒಟ್ಟು ಎಲ್ಲ ಕೊಯ್ಕೊಂಡು ಒಂದು 4 ಅಡಿಕೆ ಮರದ ನಡುವೆ ಕೊಯ್ಕೊಂಡು ಒಂದು ಅಂದಾಜು ಮ್ಯಾಗೆ ತೂಕ ಮಾಡಿದರೆ ಆವಾಗ ಅಯ್ಯೋ ಇಷ್ಟು ಅಡಿಕೆ ಮರದಿಂದ ಇಷ್ಟು ತೂಕ ಐತೆ ಅಂತ ಒಂದು ಅಂದಾಜಿಗೆ ಹೇಳ್ಬೋದು.
ಹಾಂ.
ಹ್ಞೂ ಹ್ಞೂ ಹ್ಞೂ.
ಐತೆ ಬಿಡ, ಅದೇ ಕಡಿಮೆ ಐತೇನ ಅದು, ಬರೋಬ್ಬರಿ ಐತಿ.
ಹಾಂ, ನೋಡಲ್ಲಿ ಮನುಷ್ಯನು ಅರ್ಧ ಅರ್ಧ
ಒಂದೊಂದು ಅಡಿಕೆ ಮರಕ್ಕೆ ಬೆಳ್ದತ್ತಲ್ಲ ಅದೇ ಐತಿ ಹೆಚ್ಚು ಕಡಿಮೆ ಒಂದೊಂದು ಪುಟ್ಟಿ.
ಹೌದು.
ಹೊಸ ಭೂಮಿ ಅಂತಾರಲ್ಲ, ಹೊಸ ಭೂಮಿ ಅಂತಂದರೆ ಹೊಸ ಭೂಮಿ ಯಾಕನ್ನಾರು ಅಂತಂದರೆ
ಹಸುವಿನ ಮೇಲೆ ಹಸು ಇದ್ರೆ.
ಗಿಡ ಗೆಂಟೆ ಅವು ಇವು ಬೆಳ್ಕೊಂಡು ಎಲೆ ತರಗಲೆಲ್ಲ ಉದುರಿ, ಆಮೇಲೆ ಮಾನವ ಹಸ್ತಕ್ಷೇಪ ಮಾಡ್ಲಂಗೆ, ಅಂದರೆ ಮಾನವ ಹಸ್ತಕ್ಷೇಪ ಅಂತಂದರೆ ಹೆಂಗಪ್ಪ ಅಂದರೆ ಉಳುಮೆ ಮಾಡೋದು,
ಮಾತಾಡ ಮಾರಾಯ, ವಿಡಿಯೋ ವಿಡಿಯೋ ಮಾಡೋದು ಮಾತಾಡಲ್ಲ.
ಹ್ಞೂ
ಆಮೇಲೆ ಗೇಮೆ ಮಾಡೋದು.
ಹ್ಞೂ.
ಉಳುಮೆ ಅಂದರೆ ಅದೇ ಗೇಮೇನೆ ಎಲ್ಲ ಬಂತು.
ಹ್ಞೂ.
ಆ ಹಸ್ತಕ್ಷೇಪ ಇಲ್ದಂಗೆ ಕಾಡು ಒಳ್ಳೆ ಸೂಕ್ಷ್ಮ ಜೀವಿಗಳಿಂದ ಸಂಪದ್ಭರಿತವಾಗಿರುತ್ತಾ, ಆ ಜಮೀನಾಗ ಏನು ಬೆಳೆ ಹಾಕಿದ್ರೂ ಒಳ್ಳೆ ರೋಗ ಬರ್ತವೆ.
ಹಾಂ ಹಾಂ. ಚೆನ್ನಾಗಿ.
ಆ ಥರ ಆಕತ್ತೆ ನಮ್ಮ ಭೂಮಿ. ಇದಷ್ಟು ಭೂಮಿ ಸೇರ್ತು
ಹಾಂ ಹಾಂ ಹಾಂ.
ಸಾವಯವ ಇಂಗಾಲ ನನ್ನ ಅನಿಸಿಕೆ ಒಂದು 4.5ರಿಂದ 5ಕ್ಕೆ ಹೋಗುತ್ತೆ.
ಹಾಂ.
ಈಗ ಆಲ್ರೆಡಿ ನಮ್ದ್ರ 3.5 ಮೇಲೈತಿ.
ಐತೆ ಐತೆ.
ಚೆಕ್ ಮಾಡಿಸಿ, ಮಣ್ಣು ಚೆಕ್ ಮಾಡಿಸಿದ್ದೆ ಅದು.
ಮಾಡಿಸಿಲ್ಲ, ನನ್ನ ಅಂದಾಜಿಗೆ ಹೇಳ್ತೀನಿ.
ಓ, ಮಾಡ್ಸ್ರಾ ನೀವು ವರ್ಷ ಚೆಕ್ಕು?
ಹ್ಞೂ.
ಮಾಡ್ಸಕ್ಕೆ ಹೋಗಲ್ಲ ಅನ್ಸ್ಲಿ ಅವ್ರು, ನಾ ಮಾಡ್ಸಕ್ಕೆ ಹೋಗಲ್ಲ.
ತೋರ್ಸಿದ ಮಾಡಿಸಿ.
ನಂದು ಆಲ್ಮೋಸ್ಟ್ ಈ ಸರಿ ಅದು ಒಟ್ಟು ಸೇರ್ತು ಭೂಮಿಗೆ ಅಂದರೆ 4.5ರಿಂದ ಮೇಲೆ 5ರ ತನಕ ಹೋಗುತ್ತೆ.
ಹ್ಞೂ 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 ಹ್ಞೂ.
3.5 ಇರ್ಬೇಕು ಕನಿಷ್ಠ.
ಹಾಂ
3.5 ಇದ್ದರೆ ಅದ್ರಾಗ ಫಸಲು ಯಾವ್ದು ಹಾಕಿದ್ರೂ ಚೆನ್ನಾಗಿ ಬರುತ್ತೆ.
ಹಾಂ.
ಆಲ್ಮೋಸ್ಟ್ ಅದು ಬೆಳ್ಳಿನೇ ಅಷ್ಟು ಚೆನ್ನಾಗೈತೆ ಅಂದರೆ 3.5 ಮೇಲೈತೆ ಅದು.
ಹೌದೌದು. ಬಳ್ಳಿ ನೋಡೋಣ, ನನಗೆ ಆಶ್ಚರ್ಯ ಆತಪ್ಪ.
ಹ್ಞೂ, ಬಳ್ಳಿನೇ ಅಷ್ಟು ಚೆನ್ನಾಗೈತೆ ಅಂದರೆ, ಅಷ್ಟು ಚೆನ್ನಾಗಿ ಬೆಳವಣಿಗೆ ಬೆಳೆದತ್ತೆ ಅಂದರೆ ಬಳ್ಳಿನೂ ಚೆನ್ನಾಗೈತೆ, ಬಾಳೆನೂ ಚೆನ್ನಾಗೈತೆ, ಅಡಿಕೆ ಗಿಡನೂ ಹಂಗೆ ಹಿಂಗೂ ಅದಾವೆ.
3 ತಿಂಗಳಿಗೆ 2 ತಿಂಗಳು. ಹ್ಞೂ. ಚೆನ್ನಾಗೈತೆ.
ಹ್ಞೂ, ಅಂದರೆ ಆಲ್ಮೋಸ್ಟ್ ಅದು 3.5 ಮೇಲೆ ಇರೋದು ಅದು ಸಾವಯವ ಹಿಂಗಲ್ಲ. 3.5 4, 4 ಮೇಲೆ ಹೋಯ್ತದೆ. ಇದು ಒಟ್ಟು ಸೇರಿದ್ರೆ 5ರ ಹತ್ರ ಹೋಗುತ್ತೆ. ಆಮೇಲೆ ಬಿಸಿಲು ಬಿದ್ದಿಲ್ವ ಭೂಮಿ, ನಾವು ಗೇಮೇ ಮಾಡಿಲ್ವಾ, ಹಂಗಾಗಿ 5ರ ತನಕ ಹೋಗುತ್ತದು.
ಹ್ಞೂ ಹ್ಞೂ.
ಇನ್ನೊಂದು ವರ್ಷ ಹಾಕಿದ್ರೆ 6 ದಾಟ್ತತಿ.
ಹೋದ ವರ್ಷ ಹಾಕಿದ್ದಿಲ್ಲ ಇದಕ್ಕೆ, ಹಾಕಿತ್ತಲ್ಲ.
ಒಂದು ವರ್ಷ ಹಾಕಿದ್ದೆ ಅಂದರೆ ಕಡಿಮೆ ಹಾಕಿದ್ದೆ.
ನಾವು ಇದೇ 2 ತಿಂಗಳ ಮುಂಚೆ ಅವರ ಹತ್ರ ಸಂದರ್ಶನ ಮಾಡಿದ್ವಿ ಆ ರೈತರ ಒಂದಿಗೆ. ಹಾಗೆ ಅವರು ಸ್ವಲ್ಪ ಇನ್ಫಾರ್ಮೇಷನ್ನು ಕೊಟ್ಟಿದ್ದರು, ನಮಗೆ ಮಾಹಿತಿನ ಕಲೆ ಹಾಕಿದ್ರು. ಹಾಗೆ ಇವತ್ತು ನಾನು ಸುಮ್ಮನೆ ಮತ್ತೆ 2 ತಿಂಗಳಾಗಿದೆ ಹೇಗಿದೆ ಅಂತೇಳಿ ಒಂದು ನೋಡಲಿಕ್ಕೆ ಅಂತ ಬಂದೆ. ಬಟ್ ನಾನು ಈ ರೇಂಜಿಗೆಲ್ಲ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಹಿಂಗೆ ಇರುತ್ತೆ, ಇಷ್ಟು ಇಷ್ಟು ಬೆಳೆಯುತ್ತೆ ಅಂತಲೇ ನಾನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ. ಸೊ ನೋಡ್ತಾ ಇದ್ರೆ ನೀವು ಹೊಲದ ಸುತ್ತ ನೀವು ಈ ಫುಲ್ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹೊಲದ ಸುತ್ತ ಸೇಮ್ ಈಗ ಹೆಂಗೆ ಕಾಣ್ತಾ ಇದೆಯೋ ನಿಮಗೆ ಇದೇ ರೀತಿ ಹೊಲದ ತುಂಬ ಅವರ ಅಡಿಕೆ ತೋಟದಲ್ಲಿ ಹಬ್ಬಿದೆ ಬಳ್ಳಿ. ಅಂದರೆ ನೀವೇ ಲೆಕ್ಕ ಹಾಕಿ ಆ ಒಂದು ನೆಲದ ತಾಕತ್ತು ಎಷ್ಟು ಇರಬಹುದು ಅಂತ ಹೇಳಿ ನಿಮಗೆ ನೋಡ್ತಾ ಇರ್ಬೋದು. ನೀವೀಗ ನೀವು ಯಾವ ಕಡೆ ಏನಾದರೂ ನೋಡಿ ನೋಡಿ, ಫಸ್ಟ್ನೇ ಮಡಿಯಲ್ಲಿ ತೋರಿಸಿದೆ ನಿಮಗೆ, ಅದರಲ್ಲೂ ಕೂಡ ಇದೇ ಥರ ಬಂದಿದೆ.
ಹಲೋ,
ಈಗ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಇದು ಕೂಡ ಅಷ್ಟೇ ಉದ್ದಕ್ಕೆ ಹಾಗೆ ಅಷ್ಟೇ ಹುಲುಸಾಗಿ ಬಂದಿದೆ.
ಕೃಷ್ಣರ ಮನೆ ಬಂದಿದ್ದೆ.
ಇದು ಬಳ್ಳಿಯ ಹೆಸರು ಬಂದು ನಸುಗುನ್ನಿ ಅಂತ ಹೇಳ್ಬಿಟ್ಟು ಇದನ್ನು ಇಂಗ್ಲೀಷಲ್ಲಿ ವೆಲ್ವೆಟ್ ಬೀನ್ಸ್ ಅಂತ ಹೇಳಿ ಕರೀತಾರೆ.
ಈ ಕಡೆ ನಿಧಾನಕ್ಕೆ ಮಾಡಿ, ನಿಧಾನಕ್ಕೆ ಮಾಡಿ.
ಇದು ನೋಡಿ, ಇದು ಹಾಕೋದ್ರಿಂದ ತುಂಬಾ ನಮಗೆ ಒಳ್ಳೆಯದು, ಲಾಭದಾಯಕ ಆಗುತ್ತೆ. ಈಗ ಅಂದರೆ ಈ ಬೇಸಿಗೆಯಲ್ಲಿ ನೀರಿನ ಅಭಾವ ಇರೋದ್ರಿಂದ ಇದನ್ನು ಹಾಕಿದರೆ ಚೆನ್ನಾಗೇ ಬರುತ್ತೆ. ಅಂದರೆ ಚೆನ್ನಾಗಿ ನಮಗೆ ಹಸಿ ಅಂಶ ಅಂದರೆ ನೀರಿನ ಅಂಶ ಕಾಪಾಡುತ್ತೆ, ತೇವಾಂಶನ ಅಡಿಕೆ ಗಿಡಕ್ಕೆ ಜಾಸ್ತಿ ಆವಿಯಾಗಲಿಕ್ಕೆ ಬಿಡೋದಿಲ್ಲ. ಅದ್ಭುತವಾಗಿ ಒಂದು ಬಳ್ಳಿ ಬಂದಿದೆ. ನಾನು ಈ ರೇಂಜಿಗೆಲ್ಲ ಒಂದು ಎಕ್ಸ್ಪೆಕ್ಟ್ ಇಟ್ಕೊಂಡು ಬಂದಿರಲಿಲ್ಲ, ಏನೋ ಬಂದಿರುತ್ತೆ ಚೆನ್ನಾಗೇ ಇರುತ್ತೆ ಅಂತ ಅಂದ್ಕೊಂಡಿದ್ದೆ.
ಎಷ್ಟು ಟನ್ ಗೊಬ್ಬರ ಆಗ್ಬೋದು?
ನೀವು ಫಸ್ಟ್ನೇ ವೀಡಿಯೋನೂ ಒಂದು ಹಾಕಿದ್ದೀನಿ, ಅದನ್ನು ನಾನು ನಿಮಗೆ
ಹ್ಞೂ.
ಆಗ್ಬೋದು.
ಕೊನೆಯದಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೋಡಿ.
ಇಷ್ಟು ನಾವು ನಾರ್ಮಲ್ ಗೊಬ್ಬರ ತರೋಕ್ಕೆ ಎಷ್ಟು ಖರ್ಚು ಮಾಡ್ಬೋದು?
ಬಟ್ ನಾನು ಈ ರೇಂಜಿಗೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಬಂದಿರುತ್ತೆ ಅಂತ ಹೇಳ್ಬಿಟ್ಟು.
ಈಗ ಕೊಟ್ಟಿಗೆ ಗೊಬ್ಬರ ಐತಲ್ಲ, ಅದನ್ನು ತರಲಿಕ್ಕೆ ಎಷ್ಟು ಖರ್ಚು ಮಾಡ್ಬೋದು?
ನೀವು ಹೊಲದ ಸುತ್ತಮುತ್ತ ಎಲ್ಲ ಕಡೆನೂ ನೋಡಿದರೂ ಕೂಡ ಸೇಮ್ ನಿಮಗೆ ಇದೇ ಥರ ಬಳ್ಳಿನ ಇದೆ. ಇದು ಎಷ್ಟು ಅಡಿ ಬಂದಿರ್ಬೋದು ಅಂದರೆ ಸರಿಸುಮಾರು 6-7 ಅಡಿ, 7 ಅಡಿ ಇದೆ ಇದು. ಅಂದರೆ ಅಡಿಕೆ ಗಿಡಕ್ಕೆ ಹಬ್ಬಿದೆ, ನೆಲದ ಸುತ್ತ ಎಲ್ಲ ಹಬ್ಬಿ ಅಡಿಕೆ ಗಿಡಕ್ಕೂ ಕೂಡ ಹಬ್ಬಿದೆ. ಇದು ಅವ್ರನ್ನ ನಾನು ಒಂದು ಸ್ವಲ್ಪ ವಿಚಾರಿಸಿದಾಗ ಏನು ಹೇಳಿದ್ದು ಅಂದರೆ, ಅವರು ಭೂಮಿಯಲ್ಲಿ ತಾಕತ್ತಿದ್ರೆ ಮಾತ್ರ ಇದು ಬರೋದು. ಸುಮ್ಮನೆ ನೀವು ಫಸ್ಟ್ನೇ ವರ್ಷನೇ ಹಾಕಿ ನೋಡಿ, ಬೇಕಾದ್ರೆ ಚೆಕ್ ಮಾಡಿ, ಈ ಥರ ಎಲ್ಲ ಬರೋದಿಲ್ಲ. ಭೂಮಿ ತಾಕತ್ತು ಆಗಿದ್ದರೆ ಮಾತ್ರ ಇದು ಬರುತ್ತೆ ಅಂತಲೂ ಕೂಡ ಹೇಳಿದರು. ಹಾಗೆ ಇದಕ್ಕೆ ಯಥೇಚ್ಛವಾಗಿ ಸ್ವಲ್ಪ ನೀರನ್ನ ಕಡಿಮೆ ಮಾಡಬೇಕು, ಅವಾಯ್ಡ್ ಮಾಡಿದರೆ ನೀರನ್ನ ಜಾಸ್ತಿ ಬಿಡಬಾರ್ದು. ಈ ಬಳ್ಳಿಯ ಬೀಜ, ಈ ಬೀಜ ಹಾಕಿದರೆ ನೀವು ಈ ಬೀಜ ಹಾಕಿದಾಗ ನೀವು ನೀರನ್ನ ಕಡಿಮೆನೇ ಕೊಡಬೇಕಾಗತ್ತೆ. ಕಡಿಮೆ ಕೊಟ್ಟಾಗ ಇದು ಬೆಳೆಯುವಂಥದ್ದು. ನೀವೇನಾದರೂ ಜಾಸ್ತಿ ಕೊಟ್ಟರೆ ಬೀಜಗಳು ಹಾಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂದರೆ ಚಿಗುರು ಬರದಲೇ ಸಾಯುವಂತಹ ಒಂದು ಸನ್ನಿವೇಶನೂ ಬರ್ಬೋದು. ನೋಡಿ ಎಷ್ಟು ಹುಲುಸಾಗಿ ಬೆಳೆದಿದೆ.
ನೀನು ವಿಡಿಯೋ ಮಾಡ್ಕರೆ ನಾನು ಇನ್ನೊಂದು ವಿಡಿಯೋ ಮಾಡಿದ್ದೆ, ಅದನ್ನು ಚೆಕ್ ಮಾಡಿ.
ಇದು ಹಸಿರೆಲೆ ಗೊಬ್ಬರ ನಸುಗುನ್ನಿ ಅಂತ ಹೇಳ್ಬಿಟ್ಟು ವೆಲ್ವೆಟ್ ಬೀನ್ಸ್ ಅಂತ ಹೇಳಿ ಕರೀತಾರೆ.
ಅದು ಒಂದು ತಿಂಗಳು ಬಳ್ಳಿ, ಇದು 3 ತಿಂಗಳ ಬಳ್ಳಿ.
ನೋಡಿ ನೀವು ಇಲ್ಲಿ ನೋಡ್ತಾ ಇರ್ಬೋದು
ಹೇಳ್ತೀನಿ ಹೇಳ್ತೀನಿ.
ಥರ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ ಆ ವಿಡಿಯೋನ.
ಎಷ್ಟು ಹುಲುಸಾಗಿ ಬಂದಿದೆ ಅಂತ ಹೇಳಿ. ನಿಮಗೆ ಸುತ್ತ ಹೊಲದ ಇವತ್ತು ಫುಲ್ಲು ನಾನು ಕವರ್ ಮಾಡಿದ್ದೀನಿ, ಈ ಹೊಲದಲ್ಲಿ ಫುಲ್ ಕವರ್ ಮಾಡಿದ್ದೀನಿ ನಾವು ಬಳ್ಳಿ ಯಾವ ಥರ ಬಂದಿದೆ ಅಂತ ಹೇಳಿ. ತುಂಬ ಖುಷಿಯಾಗುತ್ತೆ ನನಗೆ. ಈಗ ಅಂದರೆ ಈ ತೋಟದಿಂದ ಹೊರಗಿದ್ದಾಗ ಉಷ್ಣಾಂಶ ಅಂದರೆ ಒಂದು ಎಷ್ಟು ಸ್ವಲ್ಪ ಹೀಟ್ ಆಗೋದು, ಅಂದರೆ ನೀವು ಹೊರಗಡೆ ಇದ್ದಾಗ ಎಷ್ಟು ಹೀಟ್ ಆಗುತ್ತೆ, ಅದೇ ಒಳಗಡೆ ಬಂದಾಗ ಒಂಥರ ಕೂಲ್, ಅಂದರೆ ತಂಪಾಗಿ ಒಂದು ವಾತಾವರಣ ಸೃಷ್ಟಿಯಾಯಿತು. ಸೊ ಹೊರಗಡೆ ಇದ್ದಾಗ ನಿಮಗೆ ಅದೇ ಫುಲ್ ಒಂದು ಸ್ವಲ್ಪ ಜಾಸ್ತಿ ಸೆಕೆ ಆಗುವಂಥದ್ದು ಆಗ್ತಾಯಿದೆ. ಅಂದರೆ ಇದು ನೀರಿನ ಅಂಶವನ್ನು ಕಾಪಾಡುತ್ತೆ ಅನ್ನೋದು ಸಂಶಯನೇ ಇಲ್ಲ. ನಾನಿಲ್ಲಿ ಒಳಗಡೆ ಇದ್ದೀನಿ ಈಗ, ಎಷ್ಟು ಕೂಲ್ ಅನ್ನಿಸ್ತಾ ಇದೆ ಅಂದರೆ ಮನೆಯಲ್ಲಿ ನೀವು AC ಇದೆಯಲ್ಲ ಆ ಮಟ್ಟಿಗೆ ಕೂಲ್ ಅನ್ನಿಸ್ತಾ ಇದೆ ನನಗೆ ಖಂಡಿತವಾಗ್ಲೂ. ಅದೇ ಹೊರಗಡೆ ಇದ್ದಾಗ ತುಂಬಾ ಒಂಥರ ಉಷ್ಣಾಂಶ ಜಾಸ್ತಿ ಇದ್ರಿಂದ ಒಂದು 35 32 ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಹೊರಗೆ ಇದೆ. ನಿಮಗೆ ಒಳಗಿರೋದಕ್ಕೂ ಹೊರಗಿರೋದಕ್ಕೂ ಈಗ ಇನ್ ಕೇಸ್ ಹೊರಗಡೆ ನಿಮಗೆ 32 ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಒಳಗಡೆ ನಿಮಗೆ 27ಗೆ ಬರುತ್ತೆ. 5% ಕಡಿಮೆ ಮಾಡುತ್ತೆ ನಿಮಗೆ ಉಷ್ಣಾಂಶನ. ನೋಡಿ, ನೀವು ಇದರಲ್ಲೇ ತಿಳ್ಕೊಬೋದು ಇದು ನೀರನ್ನ ಎಷ್ಟು ಆವಿಯಾಗೋದನ್ನ ತಡೆಗಟ್ಟುತ್ತೆ ಅಂತ ಹೇಳ್ಬಿಟ್ಟು. ನನಗಂತೂ ಒಂದು ಸಖತ್ತಾಗಿ ಒಂದು ಇಷ್ಟ ಆಗೋಯ್ತು ಈ ಬಳ್ಳಿ, ಇಷ್ಟು ಚೆನ್ನಾಗಿ ಹುಲುಸಾಗಿ ಬಂದಿದೆ. ನೋಡಿ, ನೀವು ನೆಲನೇ ಕಾಣ್ತಾ ಇಲ್ಲ, ಆ ಮಟ್ಟಿಗೆ ಇದು ಬಂದಿದೆ. ಒಂದು ಹಸಿರೆಲೆ ಗೊಬ್ಬರ ನೋಡ್ತಾ ಇರ್ಬೋದು ನೀವು. ಅಂದರೆ ಈ ಭೂಮಿ ತಾಕತ್ತು ಅಷ್ಟಿದೆ ಅಂತಲೇ ಅದು ಬಳ್ಳಿಯ ಒಂದು ಸಿಂಪ್ಟಮ್ ತೋರಿಸುತ್ತೆ. ಅಂದರೆ ಆ ಬಳ್ಳಿ ನಿಮಗೆ ಏನು ಇದು ಮಾಡುತ್ತೆ ಅಂದರೆ ಭೂಮಿ ಫಲವತ್ತತೆಯಾಗಿದ್ದರೆ ಆ ಬಳ್ಳಿ ಅಷ್ಟು ಚೆನ್ನಾಗೇ ಬರೋದು, ಇಲ್ಲಾಂದರೆ ಬರೋದಿಲ್ಲ. ನೀವು ಹಾಕಿ ಒಂದ್ಸಲ ಚೆಕ್ ಮಾಡಿ. ಇದರಿಂದ ಅಡಿಕೆ ಗಿಡಕ್ಕೆ ತುಂಬಾ ಒಂದು ಬೆನಿಫಿಟ್ ಆಗುತ್ತೆ ಈ ಬಳ್ಳಿ ಹಾಕಿದಾಗ. ನಿಮಗೆ ಬಳ್ಳಿ ಹಾಕೋದ್ರಿಂದ ಏನು ಸೈಡ್ ಎಫೆಕ್ಟ್ ಏನೂ ಇಲ್ಲ. ಒಂದು ತೇವಾಂಶ ಕಾಪಾಡುತ್ತೆ, ಇನ್ನೊಂದು ಅಡಿಕೆ ಗಿಡಕ್ಕೆ ಗೊಬ್ಬರ ಆಗುತ್ತೆ, ಅದಾದಮೇಲೆ ನಿಮಗೆ ಕಳೆನ ಅವಾಯ್ಡ್ ಮಾಡುತ್ತೆ, ಕಳೆನಾಶಕನ ಅಂದರೆ ಕಳೆನ ಅವಾಯ್ಡ್ ಮಾಡುತ್ತೆ. ನೋಡಿ, ಇವೆಲ್ಲ ಮೂರು ಒಂದೇ. ನೀವು ಅದಕ್ಕೆ ರಾಮಬಾಣ ಅಂದರೆ ಈ ಒಂದು ಬಳ್ಳಿನ ಹಾಕಿ ಇದನ್ನು ಯಾವಾಗ ಹಾಕೋದು ಅಂದರೆ ಇದು ಬಂದ್ಬಿಟ್ಟು ನೀವು ನವಂಬರ್ ತಿಂಗಳಲ್ಲಿ ಹಾಕೋದು. ನವಂಬರ್ ಅಥವಾ ಡಿಸೆಂಬರ್ ಒಳಗೆ ನೀವು ಹಾಕಬೇಕಾಗುತ್ತೆ. ಹಾಕಿದಾಗ ನಿಮಗೆ ಕರೆಕ್ಟಾಗಿ ಬೇಸಿಗೆಗೆ ಬರುತ್ತೆ. ಇದೊಂದು 4ರಿಂದ 5 ತಿಂಗಳು ಒಂದು ವ್ಯಾಲಿಡಿಟಿ ಇರುತ್ತೆ ಇದಕ್ಕೆ ಬಳ್ಳಿಗೆ. ನೋಡ್ತಾ ಇರ್ಬೋದು ನೀವು, ನೋಡಿ ಸಖತ್ತಾಗೇ ಇದೆ ಗುರು. ಒಳಗಡೆ ನೆಲಕ್ಕೆ ಒಂದು ಚೂರು ಸೂರ್ಯನ ಕಿರಣ ಆಗಲಿ ಸೂರ್ಯನ ಬೆಳಕಾಗಲಿ ನೆಲಕ್ಕೆ ಬೀಳ್ತಾ ಇಲ್ಲ, ಅಷ್ಟು ಕವರ್ ಮಾಡಿದ್ದಾರೆ. ಈಗ ಇದನ್ನು ರೈತರೆಲ್ಲ ಹಾಕಿದರೆ ಇದನ್ನು ಬೇಸಿಗೆಯಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆ ಅಂದರೆ ನಿಮಗೆ ಬೇಸಿಗೆಯಲ್ಲಿ ನೀರಿನ ಅಭಾವ ಆಗಿರ್ಬೋದು ಅಥವಾ ಇನ್ನೊಂದು ಆಗಿರ್ಬೋದು, ಅದನ್ನೆಲ್ಲ ಇದನ್ನು ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗ ನೀವು ಏನಂದರೆ ವಾರಕ್ಕೆ 2 ಟೈಮ್ ನೀರು ಬಿಡ್ತೀರಾ ಅಂದರೆ, ವಾರಕ್ಕೆ 2 ಟೈಮ್ ನೀರು ಬಿಡ್ತೀರಾ ಅಂದರೆ ಇದನ್ನು ಹಾಕಿದ ಮೇಲೆ ನೀವು ವಾರಕ್ಕೆ 1 ಟೈಮ್ ಬಿಟ್ಟರೂ ಕೂಡ ನಿಮಗೆ ಏನು ಒಂದು ತೊಂದರೆ ಆಗೋದಿಲ್ಲ. ನೀರನ್ನ ಅಂದರೆ ತೇವಾಂಶನ ತಡೆಗಟ್ಟುತ್ತೆ ಅನ್ನುವ ಒಂದು ಎಲ್ಲ ಲಕ್ಷಣನೂ ಈ ಒಂದು ಬಳ್ಳಿಗೆ ಇದೆ. ತೇವಾಂಶ ಕೂಡ ತಡೆಗಟ್ಟುತ್ತೆ, ಹಾಗೆ ನಿಮ್ಮ ಅಡಿಕೆ ಗಿಡಕ್ಕೆ ಗೊಬ್ಬರನೂ ಕೂಡ ಆಗುತ್ತೆ. ನೋಡ್ತಾ ಇದ್ರಿ ನೀವು, ನನಗಂತೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಭಾರಿ ಇಷ್ಟ ಆಗೋಯ್ತು. ಹಾಗೇ ರೈತರು ಇದನ್ನು ವೀಡಿಯೋನ ನೋಡ್ತಾ ಇದ್ದರೆ, ನೀವು ಏನಾದರೂ ಹಾಕಿದರೆ, ನೀವು ಆ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ದಯವಿಟ್ಟು ನಿಮ್ಮ ಒಂದು ಅನುಭವನ ಈ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಒಂದು ಅನುಭವ ಹೇಗಿತ್ತು, ನಿಮ್ಮ ಹೊಲದಲ್ಲಿ ಯಾವ ಥರ ಬಂತು, ನಿಮಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದಾದಮೇಲೆ ನನಗಂತೂ ತುಂಬ ಖುಷಿಯಾಗೋಯ್ತು ಈ ಹೊಲಕ್ಕೆ ಬಂದು, ಏನಪ್ಪ ಇಷ್ಟು ಇಷ್ಟು ಚೆನ್ನಾಗಿ ಬೆಳೆದಿದೆಯಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ನೀವು ಯಾವ ಕಡೆನಾದರೂ ನೋಡಿ ಒಂದೇ ಲೆವೆಲಿಗಿದೆ, 5-6 ಅಡಿ ಹೋಗಿದೆ ಅಡಿಕೆ ಮರಕ್ಕೆ. ಪ್ರತಿ ಅಡಿಕೆ ಮರಕ್ಕೂ ಕೂಡ 5-6 ಅಡಿ ಬೆಳೆದಿದೆ. ಕೆಲವೊಂದೊಂದಕ್ಕೆ ಹೋಗಿಲ್ಲ ಅಂದರೆ ಅದು ನೆಲದಲ್ಲೇ ಇದೆ, ನೆಲದಲ್ಲಿ ಬಿದ್ದಿದೆ, ಆದ್ದರಿಂದ ಅದು ಮರಕ್ಕೆ ಹಬ್ಬಿಲ್ಲ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ನೀವೇ ಕಣ್ಣು ಮುಂದೆ ಸತ್ಯಾಂಶವನ್ನು ತೋರಿಸ್ತಿದ್ದೇವೆ. ನೋಡಿ, ಎಲ್ಲ ಕಡೆ ಒಂದು ಪಾಯಿಂಟು ಕೂಡ ಭೂಮಿಗೆ ಸೂರ್ಯನ ಕಿರಣ ಬೀಳಕ್ಕೆ ಬಿಡ್ತಾ ಇಲ್ಲ ಬಳ್ಳಿ, ಅಷ್ಟು ಅವಾಯ್ಡ್ ಮಾಡಿದೆ. ಅಂದರೆ ನೀವು ಸೂರ್ಯನ ಕಿರಣಗಳು ಭೂಮಿಗೆ ಬೀಳಲಿಲ್ಲದ್ರೆ ನೀರಿನ ಅಂಶ ಆವಿಯಾಗಲ್ಲ, ಅದೆಲ್ಲರಿಗೂ ಗೊತ್ತೇ ಇರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಭೂಮಿಯ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಈ ಒಂದು ಬಳ್ಳಿನ ಹಾಕಿ. ಈ ಬಳ್ಳಿಯ ಒಂದು ಕಾಂಟ್ಯಾಕ್ಟ್ ಬೇಕಾದರೆ ನಿಮಗೆ ನಾನು ಕೊನೆಯಲ್ಲಿ ಎಂಡ್ ಸ್ಕ್ರೀನಲ್ಲೇ ಹಾಕಿದ್ದೇನೆ, ಆ ವಿಡಿಯೋದ ಮೇಲೆ ಕ್ಲಿಕ್ ಮಾಡಿ. ಅವರ ನಂಬರು ಕೂಡ ಇದೆ ಆ ವಿಡಿಯೋದಲ್ಲಿ. ಆ ನಂಬರಿಗೂ ನೀವು ಕಾಲ್ ಮಾಡಿದಾಗ ಖಂಡಿತವಾಗಿಯೂ ನಿಮಗೆ ಈ ಬಳ್ಳಿಯ ಬೀಜ ಸಿಕ್ಕೇ ಸಿಗುತ್ತೆ. ಈ ಒಂದು ಬಳ್ಳಿಯ ಮಾಹಿತಿ ಆಗಿರುತ್ತದೆ. ಇದೇ ಥರದ ಇನ್ನೂ ಅಷ್ಟು ಮಾಹಿತಿ ತಿಳಿಯಲು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫೇಸ್ಬುಕ್ ಚಾನಲ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲ ರೈತರಿಗೂ ನಮಸ್ಕಾರ.